ನಮ್ಮ Suri Sante ಚಾನಲ್ ಅನ್ನು ನೋಡ್ತಾ ಇರುವಂತ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾವು ಇವತ್ತು ಶಿವಮೊಗ್ಗ ನಗರದಿಂದ ಹೊಸನಗರ ಮಾರ್ಗವಾಗಿ ಹೋಗ್ತಾ ಇದ್ವಿ. ಸೊ ಅಲ್ಲಿ ಯಾರೋ ಹೇಳಿದ್ರು ಬಿದನೂರು ಕೋಟೆ ಅಂತಿದೆ, ಅದು ನೋಡ್ಕೊಂಡೋಗಿ ಬಹಳ ಅದ್ಭುತವಾಗಿದೆ ಅಂತ. ಅದು ಶಿವಪ್ಪ ನಾಯಕನವರ ಕಾಲದಲ್ಲಿ ಕಟ್ಟಿದಂತ ಕೋಟೆ ಮತ್ತು ಅವರ ಆಳ್ವಿಕೆಯಲ್ಲಿ ಇದ್ದಂತ ಕೋಟೆ ಅಂತ ಕೂಡ ಹೇಳ್ತಾರೆ. ಬಹಳ ಹಿಸ್ಟ್ರಿ ಇದೆ ಅಂತ. ಬನ್ನಿ ಇವತ್ತು ಆ ಕೋಟೆ ನೋಡ್ಕೊಂಡು ಅಲ್ಲಿ ಏನ್ ವಿಶೇಷ ಅಂತ ನೋಡ್ಕೊಂಡ್ ಬರೋಣ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಈ ಬಿದನೂರು ಕೋಟೆ ಹೇಗಿದೆ ಅಂತ ನೋಡ್ಕೊಂಡ್ ಬರೋಣ.
ನೋಡಿ, ಇದು ಶಿವಮೊಗ್ಗದಿಂದ ಹೊಸನಗರಕ್ಕೆ ಹೋಗಬೇಕಾದ್ರೆ ಬಲಗಡೆ ಸಿಗುವಂಥ ಕೋಟೆ. ಇದನ್ನು ನಗರ ಕೋಟೆ ಅಂತಲೂ ಕರೀತಾರೆ ಅಥವಾ ಬಿದನೂರು ಕೋಟೆ ಅಂತಲೂ ಕರೀತಾರೆ ಸ್ನೇಹಿತರೆ. ಇದಕ್ಕೆ ಮೊದಲು venupura ಅಂತ ಕರೀತಾ ಇದ್ರಂತೆ. ಇದು ಹೊಸನಗರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಂಟ್ರೆನ್ಸಿಗೆ ಬರ್ತಾ ಇದ್ದಂಗೆ ತುಂಬ ದೊಡ್ಡ ಎತ್ತರದ ಮರದ ಬಾಗಿಲು ಕಾಣುತ್ತೆ. ಇದು ಎಂಟ್ರೆನ್ಸ್ ಆಗಿರುತ್ತೆ. ಇದ್ರ ಮೇಲೆ ಮೊಳೆ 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 ಥರ ಇರುತ್ತೆ. ಇದು ಮುಂಚೆ ಕೋಟೆಗಳಿಗೆ ಆನೆಗಳಿಂದ ಗುದ್ದಿಸ್ತಿದ್ರಂತೆ, ಹಾಗಾಗಿ ಆನೆಗಳು ಚುಚ್ಚಲಿ ಅಂತೇಳಿ ಹಾಗೆ ಮಾಡಿರ್ತಾರೆ. ಒಳಗೆ ಬರ್ತಾ ಇದ್ದಂಗೆ ಇದೊಂದು ಒಳ್ಳೆ ಮಂಟಪ ಇದೆ ಎಂಟ್ರೆನ್ಸಲ್ಲೇ. ನಾವು ಇದ್ರ ಮುಖಾಂತರನೇ ಒಳಗೆ ಹೋಗ್ತೀವಿ. ಒಳಗೆ ಬಂದರೆ ಈ ಥರ ವಿಶಾಲವಾದ ಕೋಟೆ ಎಂಟ್ರೆನ್ಸ್ ಸಿಗುತ್ತೆ.
ಅಂತ ರಾಜ ಬಂದು ನೋಡಿ ಒಂದು ರೀತಿ ಆಕರ್ಷಿತ ಆಗಿ, ಈಗ ಎಲ್ಲ ಏನು ಬೇಕು ಅಂತ ಕೇಳಿ, ಅಂದರೆ ನಂಗೆ ತಪಸ್ಸು ಮಾಡೋಕ್ಕೆ ಅವಕಾಶ ಬೇಕು ಅಂತ. ಅವಾಗ ಅವರು ಇಲ್ಲಿ ಅಲ್ಲಿ ಯಾಕೆ ಮಾಡ್ತೀರಾ, ಅಲ್ಲಿ ಜನ ಯಾರು ಇದು ಮಾಡೋರಲ್ಲ, ಇನ್ನೂ ಒಳ್ಳೊಳ್ಳೆ ಪ್ಲೇಸ್ ಇದೆ ನಮ್ಮ ಹತ್ರ, ಅಲ್ಲಿರ್ಬೋದು. ಇಲ್ಲ ನಂಗೆ ಅದೇ ಬೇಕು ಅಂತ ಅಲ್ಲೇ ತಪಸ್ಸು ಮಾಡೋದು.
ಹ್ಮ್.
ಆಮೇಲೆ ಈ ಸುತ್ತಮುತ್ತವರೆಲ್ಲ ಈಗ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಪರಿಹಾರಗಳು ಅಂದರೆ ಅಂಥ ಪವಾಡ ಎಲ್ಲ ನಡೀತಾ ಇತ್ತು.
ಹ್ಮ್. ಹ್ಮ್.
ನೆಕ್ಸ್ಟ್ ಆಗಿ ಅವರು ಅವರಲ್ಲೇ ಸತ್ತೋಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಮುಂದೆ ಬಂದರೆ ನಮಗೆ ಈ ಸ್ಥಳದ ಇತಿಹಾಸವನ್ನು ಸಾರುವಂತಹ ಮುಜರಾಯಿ ಇಲಾಖೆಯವರು ನಿರ್ಮಾಣ ಮಾಡಿರುವಂಥ ಈ ನಾಮಫಲಕ ಸಿಗುತ್ತೆ. ಸೊ ಹಾಗೆ ಮುಂದೆ ಹೋದರೆ ನಮಗೆ ಕೋಟೆ ಎಂಟ್ರೆನ್ಸ್ ಸಿಗುತ್ತೆ. ಕೋಟೆ ಎಂಟ್ರೆನ್ಸ್ ಅಂದರೆ ಆ ದರ್ಬಾರ್ ಹಾಲು ಮತ್ತು ಒಳಗಡೆ ಹೋಗುವಂಥ ಎಂಟ್ರೆನ್ಸ್ ಇದು.
ಹ್ಮ್.
ಅವರಿಗೆ ಇದಾಗಿದೆ, ಕನಸಲ್ಲಿ ಬಂದಿತ್ತು, ನಾ ಇಲ್ಲಿದ್ದೀನಿ, ನನಗೊಂದು ಇತ್ತು ಗುಡಿ ಥರ ಕಟ್ಸ್ಕೊಡು.
ಹ್ಮ್. ಹ್ಮ್.
ಅವ್ರು ಬಂದು ಇಲ್ಲಿನ ಇದು ಮುಸ್ಲಿಂ ಸಮುದಾಯನೆಲ್ಲ ಒಟ್ಟು ಮಾಡಿ ಅವರಿಗೆ ಹೇಳಿ ಅವರೆಲ್ಲ ಒಪ್ಕೊಂಡು ಕೊನೆ ಅಲ್ಲಿ ದರ್ಗಾ ಅಂತ ಮಾಡೋದು.
ಹ್ಮ್. ಹ್ಮ್. ಹ್ಮ್.
ಇವಾಗಲೂ ಅವರಿಂದನೇ, ಅಂದರೆ ಈಗ ಇಲ್ಲಿ ವರ್ಷ ವರ್ಷ ಉರುಸ್ ಅಂತ ಆಗುತ್ತೆ ಜಾತ್ರೆ ಥರ.
ಹ್ಮ್.
ಫಸ್ಟ್ ಅವು ಶುಕ್ರವಾರ ಅದು ಸ್ಟಾರ್ಟ್ ಆಗೋದು.
ಹ್ಮ್.
ಅವ್ರು ಬ ಅವ್ರ ಮನೆ ತಂದೊಬ್ರು ಬಂದು ಇವಾಗ ಅವರು ಮಗ ಇರೋದು, ಮಗನ ಮೊಮ್ಮಗನ ಇರೋದು, ವಿನಾಯಕ ಕುಡ್ಪ ಅಂತ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಅವ್ರು ಬಂದು ಇದು ಸ್ಟಾರ್ಟ್ ಮಾಡಿದ್ಮೇಲೆ ಇದು ಸ್ಟಾರ್ಟ್ ಆಗುತ್ತೆ, ಜಾತ್ರೆ ಸ್ಟಾರ್ಟ್ ಆಗ್ತಾ ಇದೆ, ಅಲ್ಲಿ ತನಕ ಸ್ಟಾರ್ಟ್ ಆಗುತ್ತೆ.
ಸೌಹಾರ್ದತೆ ಹೆಂಗಿರುತ್ತೆ ನೋಡಿ.
ನಾವು ಕೋಟೆ ಮೇಲೆ ಹತ್ಕೊಂಡು ಹೋಗ್ತಾನೆ ಇದ್ದೀವಿ. ಇದು ಸಿಕ್ಕಾಪಟ್ಟೆ ಎತ್ತರವಾಗಿರೋದಂಥ ಪ್ರದೇಶ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಹೈಟ್ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ಸುಸ್ತಾದಂಗೆ ಅನಿಸುತ್ತೆ. ಬಟ್ ಒಳ್ಳೆ ಸೀಸನಲ್ಲಿ ಬಂದರೆ ಹಸಿರು ಎಲ್ಲವನ್ನು ಆ ನಮ್ಮ ದಣಿವನ್ನು ಕೂಡ ಮೈಮರೆಸುತ್ತೆ ಅಂತ ಹೇಳ್ತಾರೆ. ನೋಡಿ, ನಾವು ಮೇಲೆ ನಿಂತ್ಕೊಂಡ್ರೆ ಈ ಅಕ್ಕ ತಂಗಿ ಕೊಳ ಕಾಣುತ್ತೆ. ನಾನು ಆವಾಗಲೇ ಹೇಳಿದ್ನಲ್ಲ, ಅದು ಎಂಟ್ರೆನ್ಸು. ಎಂಟ್ರೆನ್ಸ್ನ ಒಳಗೆ ಬಂದರೆ ಬಲಭಾಗದಲ್ಲಿರುವಂಥ ಅಕ್ಕ ತಂಗಿ ಕೊಳ. ಮೇಲೆ ನಿಂತ್ಕೊಂಡ್ರೆ ಕೋಟೆಯ ಗೋಡೆ ಸುತ್ತ ಕಾಣುತ್ತೆ. ಇದು ದರ್ಬಾರ್ ಇದು ದರ್ಬಾರ್ ಹಾಲ್ ಇರೋವಂಥ ಜಾಗ. ನೋಡಿ, ನಾವು ಅದೇ ಎಂಟ್ರೆನ್ಸಿಂದ ಬಂದಿದ್ದೀವಿ ಇವಾಗ.
ಅರಣ್ಯ ಭವನ.
ಸೊ ಇನ್ನ ಮತ್ತೆ ಮೇಲೆ ಹತ್ಕೊಂಡು ಹೋಗ್ತಾ ಇದೀವಿ.
ಕನ್ನಡ ಸಿನಿಮಾಗಳಿಗೆ per day five thousand.
ನಮ್ಮ ಕೆಳದಿ ಚೆನ್ನಮ್ಮನವರ ಆಳ್ವಿಕೆ ಮತ್ತು ಶಿವಪ್ಪ ನಾಯಕರ ಆಳ್ವಿಕೆ ಎಲ್ಲ ಮುಗಿದ ನಂತರ ಇತ್ತೀಚೆಗೆ ಈ ಕೋಟೆಗಳನ್ನು ಉಳಿಸ್ಕೊಂಡು ಇದು ಒಂದು ಚಿತ್ರೀಕರಣ ಸ್ಥಳವಾಗಿಯೂ ಕೂಡ ಮಾರ್ಪಟ್ಟಿದೆ.
Bidanuru fort, Nagara fort.
ಇಲ್ಲಿ ಹಲವಾರು ಕನ್ನಡ ಚಿತ್ರಗಳು, ಬೇರೆ ಭಾಷೆ, ಇಲ್ಲಿ ಕನ್ನಡ ಚಿತ್ರಗಳು ಮತ್ತು ಹಲವಾರು ಬೇರೆ ಬೇರೆ ಭಾಷೆಗಳ ಚಿತ್ರಗಳು ಶೂಟಿಂಗ್ ಆಗಿದೆ.
ಬ್ರಿಟಿಷರ ದಬ್ಬಾಳಿಕೆ.
ಇತ್ತೀಚೆಗೆ ರಿಲೀಸ್ ಆದಂತಹ ನಮ್ಮ bel bottom ಚಿತ್ರದ ಹಾಡು ಮತ್ತು ಕೆಲವು ಸನ್ನಿವೇಶಗಳು ಇದೇ ಜಾಗದಲ್ಲಿ ಶೂಟಿಂಗ್ ಆಗಿದೆ ಸ್ನೇಹಿತರೆ. ನೀವು ಆ ಸಿನಿಮಾ ನೋಡಿದ್ರೆ ಈ ನೋಡಿ ಈ ದರ್ಬಾರ್ ಹಾಲು ಮತ್ತು ಈಗ ನಾವು ಬಂದ್ ಬಂದ್ವಲ್ಲ ಆ ಅಲ್ಲೆಲ್ಲ ಶೂಟಿಂಗ್ ಮಾಡಿದ್ದಾರೆ. ಇಲ್ಲಿ ಎತ್ತರ ನೋಡಿದ್ರೆ ಗೊತ್ತಾಗುತ್ತೆ ನಮಗೆ ನಿಜವಾಗ್ಲೂ ಆವಾಗಿನ ಕಾಲದಲ್ಲಿ ರಕ್ಷಣೆಗೆ ಎಷ್ಟು ಆದ್ಯತೆ ಕೊಟ್ಟಿದ್ರು ಅಂತ. ನೋಡಿ, ಮೇಲ್ಗಡೆ ನಿಂತ್ಕೊಂಡ್ರೆ ಎಂಟೈರ್ ಅವ್ರ ಕ್ಷೇತ್ರ ಕಾಣಬೇಕು, ಅಷ್ಟು ಹೈಟಲ್ಲಿ ಇರ್ತಿತ್ತು. ಎಷ್ಟೇ ದೂರದಿಂದ ಯಾರೇ ಬರ್ತಾ ಇದ್ರು ಎದುರಾಳಿಗಳು ಅಥವಾ ಶತ್ರುಗಳು ಅವ್ರನ್ನ ನೋಡೋಂಥ ವ್ಯೂ ಪಾಯಿಂಟ್ಸ್ಗಳು ಮಾಡ್ಕೊಂಡಿದ್ರು. ನೋಡಿ, ಆ ಕಲ್ಲು, ಕಲ್ಲಿನ ಮಧ್ಯ ಚಿಕ್ಕ ಚಿಕ್ಕ ಕಿಂಡಿಗಳೆಲ್ಲ ಇದೆಯಲ್ಲ, ಅದೆಲ್ಲ ಸೈನಿಕರು ನಿಂತ್ಕೊಂಡು ಅವರ ಗನ್ಗಳ ಮುಖಾಂತರ, ತುಪಾಕಿ ಮುಖಾಂತರ ಎದುರಾಳಿಗಳನ್ನ ಎದುರಿಸೋಕ್ಕೆ ಮಾಡ್ಕೊಂಡಿದ್ದಂಥ ಜಾಗ. ನೋಡಿ, ಬಿದನೂರು ಕೆರೆ ಅಂತ ಕರೀತಾರೆ ಅದಕ್ಕೆ. ಇದು ಅತಿ ಎತ್ತರದ ಜಾಗ.
ಈಗ ಅತಿ ಎತ್ತರ ಜಾಗದಿಂದ ನೋಡ್ತಾ ಇದೀವಿ ನಾವು. ಸೊ ಇಲ್ಲಿ ಸೆಂಟ್ರಲ್ಲಿ ಒಂದು ಇದು ಕೂಡ ಇದೆ ನೋಡಿ. ಇದೆಲ್ಲ ಸೈನಿಕರು ನಿಂತು ನೋಡ್ತಾ ಇದ್ದಂಥ ಜಾಗ. ಸೊ ಅಲ್ಲಿ ನಾವು ನಿಂತ್ಕೊಂಡು ನೋಡ್ತಾ ಇದೀವಿ ಈಗ. ನೋಡಿ, ಈ ಜಾಗದಲ್ಲಿ ನಿಂತ್ಕೊಂಡು ಸೈನಿಕರು ಸುತ್ತ ನಿಂತ್ಕೊಂಡು ಇಡೀ ಅವರ ಕ್ಷೇತ್ರವನ್ನ ನೋಡ್ಕೊಳ್ತಾ ಇದ್ದಂಥ ಜಾಗ ಇದು. ನೋಡಿ, ಇದು ಸೈನಿಕರು ಸುತ್ತ ನಿಂತ್ಕೊಂಡು ಇದ್ರ ಒಳಗಡೆಯಿಂದ ಇಡೀ ಕೋಟೆನ ಅಬ್ಸರ್ವ್ ಮಾಡ್ತಾ ಇದ್ದಂಥ ಜಾಗ ಇದು. ಮೋಸ್ಟ್ಲಿ ಇಲ್ಲೆಲ್ಲ ಪಿರಂಗಿ ಇಟ್ಕೊಂಡಿದ್ರು ಅನ್ಸುತ್ತೆ, ಅಥವಾ ಮದ್ದು ಗುಂಡುಗಳನ್ನೆಲ್ಲ ಶೇಖರಣೆ ಮಾಡಿ ಇಟ್ಕೊಂಡಿದ್ರು ಅನ್ಸುತ್ತೆ. ಸೊ ಇವಾಗ ನಾವು ಬಂದ ದಾರಿಯಿಂದ ವಾಪಸ್ ಹೋಗ್ತಾ ಇದೀವಿ ಸ್ನೇಹಿತರೆ. ಪೂರ್ತಿ ಎತ್ತರದ ಪಾಯಿಂಟಿಂದ ಫುಲ್ ಡೌನ್ ಹೋಗ್ತಾ ಇದೀವಿ ಈಗ. ನೀವು ಇಲ್ಲಿಗೆ ಬಂದರೆ ನಿಜವಾಗ್ಲೂ ನವಂಬರ್ ಡಿಸೆಂಬರ್ಗೆ ಬಂದರೆ ಅದ್ಭುತವಾದ ಗ್ರೀನ್ ಇರುತ್ತೆ. ನಿಜವಾಗ್ಲೂ ನೀವು ಇಲ್ಲಿಂದ ಹೋಗೋಕ್ಕೆ ಮನ್ಸು ಬರಲ್ಲ, ಅಷ್ಟು ಚೆನ್ನಾಗಿರುತ್ತಂತೆ. ಸೊ ನೋಡೋಣ, ನಾವು ಆ ಟೈಮಲ್ಲಿ ಒಂದು ಸಲ ಬರೋಕ್ಕೆ ಟ್ರೈ ಮಾಡ್ತೀವಿ, ಇನ್ನೊಂದು ಸಲ ನಿಮ್ಗೆ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ಸೊ ಬಿದನೂರು ಕೋಟೆ, ಇದನ್ನು ಶಿವಪ್ಪ ನಾಯಕನ ಕೋಟೆ ಅಂತಲೂ ಕರೀತಾರೆ. ಇಲ್ಲಿ ಕೆಳದಿ ಚೆನ್ನಮ್ಮನವರ ಆಳ್ವಿಕೆ ನಡೆದಂಥ ಜಾಗ ಇದು. ಶಿವಪ್ಪ ನಾಯಕನವರು ಬಂದ ಮೇಲೆ ಇದನ್ನ ಸಖತ್ ಅಭಿವೃದ್ಧಿ ಮಾಡಿದ್ರಂತೆ, ಸಿಕ್ಕಾಪಟ್ಟೆ ಡೆವಲಪ್ ಮಾಡಿದ್ರಂತೆ, ಮತ್ತು ರಕ್ಷಣೆಗೆ ಹೆಚ್ಚಿನ ಆದ್ಯತೆಯನ್ನು ಕೂಡ ಕೊಟ್ಟಿದ್ರಂತೆ ಇಲ್ಲಿ. ಸೊ ಹೈದರಾಲಿ ಅವರು ಅಟ್ಯಾಕ್ ಮಾಡಿದಾಗ ಅವರ ಸೈನ್ಯವನ್ನು ಕೂಡ ಎದುರಟ್ಟಿ ಗೆದ್ದಂತಹ ಒಂದು ಇತಿಹಾಸ ಇದೆ. ನೋಡಿ, ಇಲ್ಲಿ ಸಾಕಷ್ಟು ಟೂರಿಸ್ಟ್ ಜನ ಬರ್ತಾನೆ ಇರ್ತಾರೆ ಇಲ್ಲಿಗೆ.
ಕೋಟೆ ಏನಕ್ಕೆ ಕಟ್ಸಿದ್ರು ಇದನ್ನ?
ಇದೇ ಅಕ್ಕ ತಂಗಿ ಕೊಳ ಸ್ನೇಹಿತರೆ. ಈ ಕೊಳದಲ್ಲಿ ಆವಾಗಿನ ಕಾಲದಲ್ಲಿ ಚಿನ್ನ, ಹಣ, ನಾಣ್ಯ ಎಲ್ಲಾನು ಚೀಲ ಕಟ್ಟಿ ಇದರೊಳಗೆ ಔಸಿಡ್ತಿದ್ರು, ಇದ್ರೊಳಗಡೆ ಎಸಿತಿದ್ರು ಅನ್ನೋ ಪ್ರತೀತಿ ಇದೆ. ಸೊ ಹಾಗಂತ ಯಾರು ಹುಡ್ಕೊಂಬರ್ಬೇಡಿ ದಯವಿಟ್ಟು. ಸೊ ಈ ಜಾಗದಲ್ಲಿ ಈಗ ಯಾವುದೇ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಈ ಭಾಗದಲ್ಲಿ ಅಗಿಯೋದಕ್ಕೆ ಅವಕಾಶನೇ ಇಲ್ಲ ಸ್ನೇಹಿತರೆ. ಬಲಭಾಗದಲ್ಲಿ ಅಕ್ಕ ತಂಗಿ ಕೊಳ ಇದೆ ಅಂತ ಅದನ್ನು ಮುಗಿಸ್ಕೊಂಡು ಈಗ ನಾವು ಮತ್ತೆ ಹೊರಗಡೆ ಹೋಗ್ತಿದ್ದೀವಿ. ನೋಡಿ, ನಾವು ಕೋಟೆ ಒಳಗಡೆ ಹೋಗ್ತಾ ಹಿಂದೆ ತಿರುಗಿ ನೋಡಿದ್ರೆ ಇದು ನಾವು ಬಂದಂಥ ಡೋರು, ಎಂಟ್ರೆನ್ಸು. ಕೋಟೆ ಎಲ್ಲ ಹೀಗೆ ಇದೆ, ಡೋರ್ ಕೂಡ ಹಾಗೆ ಇದೆ. ನೋಡಿ, ಸುತ್ತ ಫುಲ್ ದೊಡ್ಡ ದಪ್ಪ ಕಲ್ಲಿನ ಕಾಂಪೌಂಡನ್ನು ಕಟ್ಟಿದ್ರು. ಎಷ್ಟು ಭದ್ರವಾಗಿ ಕಾಪಾಡ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಇಡೀ ಆ ಸಾಮ್ರಾಜ್ಯವನ್ನು ಕಾಪಾಡೋದಕ್ಕೆ ಇಂಥ ಕಲ್ಲಿನ ಕೋಟೆ ಅವಶ್ಯಕತೆ ಇತ್ತು ಅಂತ ಅನ್ಸುತ್ತವಾಗ.
ಬನ್ನಿ. ಆತ್ಮೀಯರೇ, ನೀವು ಕೂಡ ಶಿವಮೊಗ್ಗದಿಂದ ಹೊಸನಗರ ಕಡೆ ಹೋದರೆ ದಯವಿಟ್ಟು ಈ ಬಿದನೂರು ಕೋಟೆಯನ್ನು ನೋಡ್ಕೊಂಡು ಬನ್ನಿ. ಆದರೆ ಅಲ್ಲಿ ಪ್ಲಾಸ್ಟಿಕ್ಕು ಕಸ ಕಡ್ಡಿಗಳನ್ನು ಹಾಕದೆ ಸ್ವಚ್ಛತೆಯನ್ನು ಕಾಪಾಡಿ ಅಂತ ಹೇಳ್ತಾ ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. Thank you.
ನೋಡಿದ್ರಲ್ಲ ಆತ್ಮೀಯರೇ, ಬಿದನೂರು ಕೋಟೆ ಎಷ್ಟು ಸಖತ್ತಾಗಿದೆ ಅಂತ. ನಿಜವಾಗ್ಲೂ ಇದು ಆಕ್ಚುಲಿ ನಾವು ಒಂಚೂರು ಅನ್ ಸೀಸನ್ ಅಲ್ಲಿ ಬಂದಿದೀವಿ, ಬಟ್ ಸೀಸನ್ ನವೆಂಬರ್ ಡಿಸೆಂಬರ್ ಈ ಟೈಮಲ್ಲಿ ಬಂದ್ರೆ ಬಹಳ ಅದ್ಭುತವಾದ ಗ್ರೀನ್ ಇರುತ್ತಂತೆ. ನಿಜವಾಗ್ಲೂ ಇಲ್ಲಿಂದ ಹೋಗೋಕೆ ಮನ್ಸು ಬರಲ್ಲ ಅಂತ ಹೇಳ್ತಾರೆ. ಸೊ ನೀವು ಕೂಡ ಹೊ- ಶಿವಮೊಗ್ಗ, ಹೊಸನಗರ, ಕೊಲ್ಲೂರು ಈ ಭಾಗಕ್ಕೆ ಬಂದ್ರೆ ಖಂಡಿತ ಈ ಕೋಟೆ ನೋಡಿ. ನೋಡಿದ ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.